ನಮಸ್ಕಾರ ಸ್ನೇಹಿತರೆ, ಕಲಬುರಗಿ ತಾಲೂಕಿನ ಬಸವಪಟ್ಟಣ ಗ್ರಾಮದಲ್ಲಿ ನಡೆದ ಬೀರಲಿಂಗೇಶ್ವರ ದೇವಸ್ಥಾನದ ದ್ವಾರ ಬಾಗಿಲು ಉದ್ಘಾಟನೆ ಹಾಗೂ ಪುರಾಣ ಕಾರ್ಯಕ್ರಮವನ್ನು ಕರ್ನಾಟಕ ಸರ್ಕಾರದ ಸಣ್ಣ ಕೈಗಾರಿಕೆ ಹಾಗೂ ಯಾದಗಿರಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀ ಶರಣಬಸಪ್ಪ ಗೌಡ ದರ್ಶನಪುರ ಸಾಹೇಬರು ಉದ್ಘಾಟನೆ ಮಾಡಿದರು.
ಮರ್ಯಪ್ಪ ಮುತ್ಯನವರು ಪಾದಕ್ಕೆ ವಂದಿಸುತ್ತಾ, ಉಸ್ತುವಾರಿ ಸಚಿವರು ಯಾದಗಿರಿ
ಈ ಸಂದರ್ಭದಲ್ಲಿ ಪೂಜ್ಯರಾದ ಮರ್ಯಪ್ಪ ತಾತ ಮುತ್ಯ ಹಾಗೂ ಮಾಜಿ ಸ್ಥಾಯಿ ಸಮಿತಿಯ ಅಧ್ಯಕ್ಷರಾದ ಶ್ರೀ ವಿನೋದ್ ಗೌಡ ಮಾಲಿ ಪಾಟೀಲ್ ದೋರ್ನಾಳಿ ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸಿದರು.
ಮತ್ತು ಸಣ್ಣ ಕೈಗಾರಿಕೆ ಸಚಿವರು ಶರಣಬಸಪ್ಪಣ್ಣ ದರ್ಶನಾಪುರ ಅವರಿಗೆ ನಮಸ್ಕರಿಸ್ತಾ, ಇವತ್ತು ಎರಡು ಮಾತನ್ನ ಇಲ್ಲಿ ಹೇಳಕ್ ಬಂದಿದ್ದೀನಿ. ಒಂದೇದೇನಪ್ಪ ಅಂತಂದ್ರೆ, ನೀವೆಲ್ಲರೂ ಇಲ್ಲಿ ಕರೆಸಿ ನಮ್ಮ ಲಿಂಗರಾಜ್ ಮಾಸ್ಟರ್ ವಿಶೇಷವಾಗಿ ನಮ್ಮ ಕರೆದು ಇಲ್ಲಿ ಸನ್ಮಾನ ಮಾಡಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದು ಮೊದಲನೇ ಮಾತು ಧನ್ಯವಾದ ಧನ್ಯವಾದಗಳು. ಎರಡನೇದು ಏನಪ್ಪ ಅಂತಂದ್ರೆ, ಈ ಕಡಿನ ದಿನಗಳಿಗೆ ಈ ಕಡೆ ಈ ಕಡೆ ಸ್ವಲ್ಪ ಮಠದ ಸಂಚಾರ ಬಹಳ ಕಮ್ಮಿ ಆಗ್ಯದ ಜನರಿಗೆ. ಮೊದಲಿನ ದಿನಗಳದಾಗ ಅಲ್ಲಿ ಹಿರಿಯರು ಕೂತಾರಲ್ಲ ಅಲ್ಲಿ, ಏ ಪೂಜಾರಿ ಬಾ, ಪೂಜಾರಿ ಕಡಿ ಬಾ ಬಾ. ಪೂಜಾರರು ನಿಮ್ ಮಾರ್ಗದರ್ಶನ ಇರ್ಬೇಕು ಪೂಜಾರಿ, ನೀವು ಇರ್ಬೇಕಿಲ್ಲಿ. ಮೊದಲಿನ ಕಾಲಕ್ಕ ಮಠ ಅಂತಂದ್ರೆ ಏನು, ಇಡೀ ಊರಿಗೆ ಒಂದು ಕೇಂದ್ರ ಬಿಂದು ಇರ ಇರ್ತಿತ್ತು. ಅವಾಗ ಪೊಲೀಸ್ ಸ್ಟೇಷನ್ ಇರ್ತಿದ್ದಿಲ್ಲ. ಹೆಚ್ಚ ಕಮ್ಮಿ ನನ್ಗೆ ಹಿಡ್ಕೊಂಡು ಹೇಳಕತ್ತೀನಿ, ಸುಳ್ಳುಗಳು ಇರ್ಲಾರ್ದೆ ಬದುಕೆ ಆಗಿಲ್ಲ ನಮ್ದೀಗ. ಒಂದು ಮಾಸ್ಟರ್ ಇವತ್ತು ಒಂದು ಶಾಲಿಗೆ ಹೋಗ್ಬೇಕಂತಂದ್ರೆ ಬೆಳಗ್ಗೆ ಏನ್ ಮಾಡ್ತಾನ, ಶಾಲಿ ಹೋಗ್ತಾವ ಮತ್ ಮಾಸ್ಟರ್ ಪ್ರಜ್ಞೆವಂತ ಅವ ಬಸ್ನಾಗ ಚಿಲ್ಲರ್ ಸಿಗಲ್ಲ ಅಂತಂದ್ ಏನ್ ಮಾಡ್ತಾನ, ಚಾ ಬಂಡಿಗೆ ಹೋಗಿ ಒಂದ್ ಚಾ ಕುಡಿತಾನ, ಐದ್ನೂರು ರೂಪಾಯಿ ನೋಟ್ ತೆಗಿತಾನ, ಚಿಲ್ಲರ್ ಕೊಡು ಅಂತಂತಾನ, ಚಾ ಕುಡಿದ ಕಿಶನ್. ಅವನು ಸುಳ್ಳು ಹೇಳ್ತಾನ ಮಗ. ಆ ಚಾ ಬಂಡಿದವನ ಆಟೆ ಹುಷಾರ್ ಮಗ ಅವ. ಯಪ್ಪ ನೀನೇ ಬೋಳಿಗೆ ಮಾಡಿದಿ, ನಾ ಎಲ್ಲಿ ತರಲಿ ಅಂತಂತಾನ ಅವನು. ಇವನು ಸುಳ್ಳು ಹೇಳ್ದ, ಅವನು ಸುಳ್ಳು ಹೇಳ್ದ. ಇಂಥ ಸುಳ್ಳು ಹೇಳ್ಕೇಶಿನ ಆ ಮಾಸ್ಟರ್ ಶಾಲ್ಯಾಗ ಹೋಗಿಸಿನ ಏನ್ ಕಲ್ಸಂಗನ ಹೇಳ್ರಿ ನೀವೇ. ಇದ್ರ ತಪ್ಪ ಎಲ್ಲಿ? ಮಠಗಳ ಸಂಚಾರ ಕಮ್ಮಿ ಆಗಿದ್ದಕ್ಕೆ, ಗುಡಿಗಳು ದೇವಸ್ಥಾನಕ್ಕೆ ಕಮ್ಮಿ ಬಂದಿದ್ದಕ್ಕೆ, ಒಂದು ರೀತಿ ನೀತಿ ಪದ್ಧತಿ ನಯ ವಿನಯ ಇವು ಎಲ್ಲ ಈಗ ಬರೀ ಪಿಕ್ಚರ್ದಾಗ ಡಾಕ್ಟರ್ ರಾಜ್ಕುಮಾರ್ ಅಂದ್ ಇದ್ರಾಗ ಅದ್ರಾಗ ನೋಡ್ಲಿಕ್ಕೆ ಕಾಣಿಸ್ತಾವ ಈಗ. ಹೌದಿಲ್ಲ ತಾಯಿಂದ್ರೆ? ನಿಮ್ ಕೇಳಾಕತ್ತೀನಿ. ಮೊದಲು ಒಂದು ಕನ್ಯೆ ನೋಡ್ಲಿಕ್ಕೆ ಹೋದ್ರೆ ಒಂದು ಪಿಕಪ್ ಟೆಂಪೋ ತುಂಬ್ಕೊಂಡು ಹೋಗ್ತಿದ್ರಿ, ಹೌದಾವಲ್ಲ? ಈಗ ಬರೀ ಒಂದು ಗಂಡ ಹೆಂಡತಿ ಮಗನಿಗೆ ಕರ್ಕೊಂಡು ಹೋಗ್ತಾರ, ನೋಡ್ತಾರ, ಹಂಗೆ ಊಟ ಮಾಡೋ ಟೈಮಿಗೆ ಸಾವಕಾಶ ಹೇಳ್ತಾರ, ಯಾರಿಗ್ ಜಾಸ್ತಿ ಮಂದಿ ಹೇಳಕ್ ಹೋಗ್ಬೇಡ್ರಿ, ನಮ್ಮ ಅಣ್ಣ ತಮ್ಕಿ ಸರಿ ಇಲ್ಲ ಅಂತಂತಾವ. ಹೌದಾವಲ್ಲ?
ಆ ಹುಡುಗಿ ತಂದೆ ತಾಯಿ ಏನಂತ ಮನಸ್ಸಾಗ, ಹೌದಪ್ಪ ನಾವು ಯಾರಿಗೆ ಹೇಳಲ್ಲ, ನೀನೇ ನಮ್ಮ ಹುಡುಗಿ ಮನಿ ಓಡ್ ಓಡ್ ಹೋಗಿದ್ದಕ್ಕೆ ಮನಿಗೆ ಬಂದಾಳ ಅಂತಂತಾಳ ಅವನು. ಹಿಂಗಾಗಿ ಪರಿಸ್ಥಿತಿ ಈಗಿನ. ಇದು ಮೊಬೈಲ್ ಆಗ್ಲಿ, ಇವು ಇಂಥ ಸಂಚಾರ ಬಿಟ್ಟು ಗುಡಿ ಗುಂಡಾರ ದೇವಸ್ಥಾನ ನಮ್ಮ ಮರ ಮರೆಕ್ ಮುತ್ತಾರ, ನೀವು ಯಾವ ಮಟ್ಟಕ್ಕೆ ನಡೀತೀರ ಅದು ಮುಖ್ಯ ಅಲ್ಲ, ಒಂದು ಮಠದ ಸಂಚಾರ ಇರೋದು ಮುಖ್ಯ ಅಲ್ಲ. ಆ ಕಡೆ ಗೋರಿ ಸಿದ್ದೇಶ್ವರ ಮಠ ಇರ್ಬೋದು ನಾಲ್ವರದು, ಅಥವಾ ಅಬ್ಬೆ ತುಮಕೂರು ಮುತ್ತೆಯವ್ರು ಇರ್ಬೋದು, ನಮ್ಮ ದ್ವಾರಣಿ ಚಿಕ್ಕಮಠ ಮಹಾಂತೇಶ್ವರ ಮುತ್ತೆ ಇರ್ಬೋದು, ಮಾಳಿಗೆರೆ ಮುತ್ತೆ ವೈಜಂತಿ ಇರ್ಬೋದು, ಸೂಗೂರು ಮಠ ಸು ಭೋಜಪ್ ಮುತ್ತೆ ಇರ್ಬೋದು. ಯಾವ ಮಟ್ಟಕ್ಕೆ ಹೋಗ್ತೀರಿ ನಿಮಗೆ ಬಿಟ್ಟಿದ ವಿಷಯ. ಮಾತ್ರ ಅಲ್ಲಿ ಒಂದು ರೀತಿ ನೀತಿ ಒಳ್ಳೇದು ಕೆಟ್ಟದ್ದು ತಿಳ್ಕೊಲಿಕ್ಕೆ ಒಂದು ಮಾರ್ಗದರ್ಶಕರಾಗಿ ಇರ್ತಾರೆ. ಏನೋ ಒಂದು ಉದಾಹರಣೆ ಸಣ್ಣ ಸಣ್ಣ ಜಾಸ್ತಿ ಹೇಳ ಹೇಳ್ಬೇಕಂತ.